ಎಲ್ರಿಗೂ ನಮಸ್ಕಾರ. ನಾವೀಗ ನೋಡ್ತಾ ಇರುವಂಥದ್ದು Maharashtraದ ಸೊಲ್ಲಾಪುರದಲ್ಲಿರುವಂತಹ ಅಕ್ಕಲಕೋಟ ಅರಮನೆ. ಸೊಲ್ಲಾಪುರದ ಸಮೀಪ ಇದೆ. ಈ ಒಂದು ಅರಮನೆ ಮರಾಠರ ಭೋನ್ಸ್ಲೆಗಳ ರಾಜ ಮೂರನೇ ಫತೇ ಸಿಂಗ್ ಕಟ್ಟಿಸಿರುವಂಥ ಒಂದು ಅರಮನೆಯಾಗಿದ್ದು, ರಾಜ ಫತೇ ಸಿಂಗ್ ಈ ಭಾಗದಲ್ಲಿ 1894ರಿಂದ 1923ರವರೆಗೆ ವಾಸವಾಗಿದ್ದ ಎಂಬಂಥ ಸಂಗತಿಗಳನ್ನು ತಿಳಿಬೋದು. ಜೊತೆಯಲ್ಲಿ ಇಲ್ಲಿ ಏಷ್ಯಾ ಖಂಡದ ಅತಿ ದೊಡ್ಡ ಶಸ್ತ್ರಾಸ್ತ್ರಗಳ ಸಂಗ್ರಹದ ಒಂದು ಮ್ಯೂಸಿಯಂ ಇದೆ. ಈ ಶಸ್ತ್ರಾಸ್ತ್ರಗಳ ಸಂಗ್ರಹವನ್ನು ನಮಗೆ ಅಲ್ಲಿ ಹೋದರೆ ನೋಡಲಿಕ್ಕೆ ಕೂಡ ಬಿಡ್ತಾರೆ. ಹಲವು ಬಗೆಯ ಶಸ್ತ್ರಾಸ್ತ್ರಗಳನ್ನು ಇಲ್ಲಿ ರಾಜ ಫತೇ ಸಿಂಗ್ ಸಂಗ್ರಹ ಮಾಡಿದ್ದು ಕೂಡ ತುಂಬ ವಿಶೇಷವಾದಂಥ ಸಂಗತಿ. ಜೊತೆಯಲ್ಲಿ ಭೋನ್ಸ್ಲೆಗಳ ರಾಜವಂಶದವರು ಬಹಳ ಸುದೀರ್ಘ ಕಾಲದವರೆಗೆ ಈ ಭಾಗದಲ್ಲಿ ಆಡಳಿತವನ್ನು ಕೂಡ ನಡೆಸಿದ್ರು ಮತ್ತು ಸುತ್ತಮುತ್ತಲಿನ ಭಾಗ ಅವರು ವಶ ಮಾಡಿಕೊಂಡು ಆಳ್ವಿಕೆಯನ್ನು ನಡೆಸ್ತಾ ಇದ್ದರು ಎಂಬಂಥದ್ದು ಕೂಡ ವಿಶಿಷ್ಟವಾದ ಸಂಗತಿಯಾಗಿದೆ. ಅಂತಹ ಸುಂದರವಾದ ಅಕ್ಕಲಕೋಟ ಅರಮನೆ ಇದಾಗಿದೆ.